ಆರ್ಸಿಬಿ ವಿಜಯೋತ್ಸವದ ವೇಳೆ ಸಂಭವಿಸಿದ ಕಾಲ್ತುಳಿತ ಪ್ರಕರಣವನ್ನು ಪ್ರಾಮಾಣಿಕವಾಗಿ ತನಿಖೆ ನಡೆಸುವಂತೆ ಆಗ್ರಹಿಸಿ ಕನ್ನಡಪರ ಹೋರಾಟಗಾರ vatal nagaraj ನೇತೃತ್ವದಲ್ಲಿ ರಾಮನಗರದಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. vatal nagaraj ವಿಜಯೋತ್ಸವದ ವೇಳೆಯಲ್ಲಿ ಸರ್ಕಾರ ಹಾಗೂ ಆರ್ಸಿಬಿ ಅಭಿಮಾನಿಗಳು ತಾಳ್ಮೆಯಿಂದ ವರ್ತಿಸಿದ್ದರೆ ಈ ರೀತಿಯ ಘಟನೆ ನಡೆಯುತ್ತಿರಲಿಲ್ಲ. ಕ್ರಿಕೆಟ್ ಪಂದ್ಯಾವಳಿಗಳ ಮೇಲಿರುವ ಜನರ ಪ್ರೀತಿ ನಾಡು ನುಡಿ ವಿಚಾರದಲ್ಲಿ ಬೆಳೆಸಬೇಕು ಎಂದು ಹೇಳಿದರು.
ಯಾವುದಕ್ಕೆ? ವಿಜಯೋತ್ಸವಕ್ಕೆ. ಕಾವೇರಿ ಬಗ್ಗೆ ನೀವು ಬರಲಿಲ್ಲ, ಕುಡಿಯೋ ನೀರಿನ ಬಗ್ಗೆ ಬರಲಿಲ್ಲ, ಗಡಿನಾಡಿನ ಬಗ್ಗೆ ಬರಲಿಲ್ಲ. ಈ ರಾಜ್ಯದ ಸಮಗ್ರ ನಾಡಿನ ಅನೇಕ ಬೇಡಿಕೆಗಳ ಬಗ್ಗೆ ಕೇಂದ್ರದ ವಿರುದ್ಧ ಬರಲಿಲ್ಲ. ಅಹಮದಾಬಾದ್ ವಿಮಾನ ದುರಂತ ಇದು ಬಹಳ ಗಂಭೀರವಾಗಿ ದೇಶ ಚಿಂತನೆ ಮಾಡಬೇಕಾಗಿದೆ. ಇಡೀ ದೇಶದಲ್ಲೇ ಇದು ಬಹಳ ಹೆಚ್ಚಿನ ಜನರನ್ನ ಬಲಿ ತೆಗೆದುಕೊಡ್ತು. ಇದು ನಿಜವಾಗ್ಲೂ ಒಂದೊಂದು ಬಹಳ ನೋವಾಗುತ್ತೆ.